ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಕ್ಷೇ ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತಿಕಾ brundavana, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಗುರುಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಹೇಗಿರಬೇಕಪ್ಪ ಅಂತ ಹೇಳಿದ್ರೆ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಗುರುಗಳಾಗಿರ್ತಕ್ಕಂಥ ಮಧ್ವಾಚಾರ್ಯರು, ಈ ದಿನ ಮಧ್ವಾಚಾರ್ಯರ ವಿಶೇಷವಾಗಿರ್ತಕ್ಕಂಥ ಬದ್ರಿಕಾಶ್ರಮಕ್ಕೆ ಹೋಗಿರ್ತಕ್ಕಂಥ ದಿನ ಇವತ್ತು. ಮದ್ದು ನವಮಿ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಫೆಬ್ರವರಿ ತಿಂಗಳಲ್ಲಿ ಮಾಘ ಮಾಸ ಅಂತಕ್ಕಂಥ ಬರುತ್ತದೆ. ಆ ಮಾಘ ಮಾಸದ ಶುದ್ಧದಲ್ಲಿ ನವಮಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ತಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು ತ್ರೇತಾಯ ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ ನಾಲ್ಕು ಯುಗದಲ್ಲೂ ಅವತಾರ ಮಾಡಿರ್ತಕ್ಕಂಥವರು ಹನುಮಂತ ದೇವರು. ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲೂ ಮುಖ್ಯ ಪ್ರಾಣ ದೇವರಿದ್ದಾರೆ. ಎಲ್ಲ ಯಾವ ಗ್ರಾಮಕ್ಕೆ ಹೋಗ್ತೀರ ನೀವು ಅಲ್ಲಿ ಹನುಮಂತ ದೇವರು ವಿಶೇಷವಾಗಿರ್ತಕ್ಕಂಥ ಈ ಸನ್ನಿಧಾನಗಳಲ್ಲಿ ಹನುಮಂತ ದೇವರಿಗೆಲ್ಲರೂ ಪೂಜೆಯನ್ನು ಮಾಡ್ತಾರೆ. ಪ್ರತಿ ಶನಿವಾರ ಬರೋಕ್ಕಿಲ್ಲ, ಎಲ್ಲರೂ ಹೋಗಿ ಆಂಜನೇಯ, ಹನುಮಂತ ದೇವರೇ, ಭೀಮಸೇನ ದೇವರೇ, ಮಧ್ವರಾಯರೇ ಅಂತೆ. ಕಲಿಯುಗದಲ್ಲಿ ಕಾಮ ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥವರು ಮಧ್ವರಾಯರು. ಆ ಮಧ್ವರಾಯರು ಅವತಾರವನ್ನು ಮಾಡಿ ನಮ್ಮ ಮಧ್ವಮತವನ್ನು ವಿಶೇಷವಾಗಿ ಈ ರೀತಿಯಾಗಿ ತಂದುಕೊಟ್ಟಿರ್ತಕ್ಕಂಥವ್ರು ಮಧ್ವಾಚಾರ್ಯರು. ಅವರೇ ವಾಯುದೇವರು, ಅವರೇ ಮುಖ್ಯ ಪ್ರಾಣದೇವರು, ಅವರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಈ ಎಲ್ಲ ಪರಂಪರೆಯನ್ನು ಬರ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಈ ಮಧ್ವಾಚಾರ್ಯರನ್ನು ವಿಶೇಷವಾಗಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಈ ಮಧ್ವಾಚಾರ್ಯರು ನಮ್ಮ ಪಂಗಡವನ್ನು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಯಾಕೆಂದರೆ ಭೇದವನ್ನು ಮಾಡಿರ್ತಕ್ಕಂಥವ್ರು, ಜಡಕ್ಕೆ ಜಡಭೇದ ಅಂತಕ್ಕಂಥದ್ದು ಈ ಅರ್ಥಗಳನ್ನು ಕೊಟ್ಟಿರ್ತಕ್ಕಂಥವರೇ ನಮ್ಮ ಮಧ್ವಾಚಾರ್ಯರು. ಅದರಲ್ಲೂ ಮಧ್ವಾಚಾರ್ಯ ಕಾಲದಲ್ಲಿ ಸಾಕ್ಷಾತ್ ನಮ್ಮ ಮಧ್ವಾಚಾರ್ಯರು ವಾದವನ್ನು ಮಾಡಬೇಕಾದ್ರೆ ತ್ರಿವಿಕ್ರಮ ಪಂಡಿತಾಚಾರ್ಯರು ಅಂತಿದ್ದರು. ಆ ತ್ರಿವಿಕ್ರಮ ಪಂಡಿತಾಚಾರ್ಯರು ಮಹಾನುಭಾವರು. ಅವರು ಅವರು ವಿದ್ಯೆಯಲ್ಲಿ ಭಾಳ ಭಾಳ ಪಂಡಿತರು. ಆ ತ್ರಿವಿಕ್ರಮ ಪಂಡಿತಾಚಾರ್ಯರು ಏನು ಮಾಡಿದ್ರು ಅಂತಂದರೆ, ವಾದಕ್ಕೆ ಬರ್ರಿ ನೀವು ಅಂತೇಳಿ ಮಧ್ವಾಚಾರ್ಯರನ್ನು ಕರೆದ್ರು. ಆಗಿನ ಕಾಲದಲ್ಲಿ ಮಹಾನುಭಾವರಲ್ವ ಅವರೆಲ್ಲ. ಕರೆದಾಗ ಕೇಳಿದ್ರಂತೆ, ನಾನು ವಾದವನ್ನು ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ರೆ ಒಂದು ಮೂರು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ವಾದವನ್ನು ಮಾಡ್ತಾನೇ ಇದ್ದಾರಂತೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಊಟ ಎಲ್ಲವನ್ನು ಬಿಟ್ಟು ದೇವರು ಬೆಳಗ್ಗೆ ಎದ್ದೊಳೋದು, ಪೂಜೆ ಮಾಡೋದು, ವಾದಕ್ಕೆ ಕೂತ್ಕೊ ಅನ್ನೋರು ತ್ರಿವಿಕ್ರಮ ಪಂಡಿತಾಚಾರ್ಯರನ್ನ. ಅಂಥ ಮಹಾನುಭಾವರು ಮಧ್ವರಾಯರು. ಆಗ ಎಲ್ಲ ವಾದವನ್ನು ಮಾಡಿದರೆ ಮ ಕಾಣಿಸ್ತಾ ಇದ್ದಾರೆ ವಾದದಲ್ಲಿ ವಿಶೇಷವಾಗಿ. ಅವರಿಗೆ ಅವ್ರ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಅವರ ವಾದವನ್ನು ಮಾತಾಡ್ತಾ ಇದ್ದಾಗ ಅವರ ಮಾತುಗಳನ್ನು ಕೇಳೋದಕ್ಕೆ ಅದ್ಭುತ ಅಂತೆ. ಅದಕ್ಕೋಸ್ಕರವಾಗಿ ಅವರಿಗೆಲ್ಲ ಗೊತ್ತಿತ್ತು ಮಧ್ವಾಚಾರ್ಯರ ಹತ್ರ ನಾವೇನು ಮಾಡೋಕ್ಕಾಗಲ್ಲ ಅಂತ. ಆದ್ರೂ ಅವರ ಮಾತುಗಳು, ಅವರ ಒಂದು ಶೈಲಿ, ಅವರ ಅಲ್ಲಿರ್ತಕ್ಕಂಥ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ನಾವು ತಗೊಳ್ಳೋಣ ಅಂತೇಳಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಸಾಷ್ಟಾಂಗ ಎಲ್ಲ ಕೇಳಾದ ಮೇಲೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ರು. ದೇವರ ಪೂಜೆಯನ್ನು ಮಾಡೋಕ್ಕೆ ಹೋದಾಗ ಪೂಜೆಯನ್ನು ಮಾಡ್ತಾ ಇದ್ದಾರೆ ಮಧ್ವಾಚಾರ್ಯರು. ಆ ಮಧ್ವಾಚಾರ್ಯರ ಪೂಜೆಯನ್ನು ಮಾಡಬೇಕಾದ್ರೆ ಕಿಟಕಿ ತೆಗೆದು ನೋಡ್ತಾ ಇದ್ದಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ನೋಡಿದ್ರೆ ಮೂರು ಅವತಾರ ಕಾಣ್ತಾ ಇದೆ ಅವರಿಗೆ. ಅಂಥ ಮಹಾನುಭಾವರು. ಹೇಗೆ ಅವತಾರ? ಮಧ್ವರಾಯರು, ಅದಕ್ಕೆ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು ಅಂತ ತ್ರಿವಿಕ್ರಮ ಪಂಡಿತಾಚಾರ್ಯರು ವಿಶೇಷವಾಗಿ ಮಧ್ವಾಚಾರ್ಯರೇ ಅನುಗ್ರಹವನ್ನು ಮಾಡಿದ್ದಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ. ಆ ತ್ರಿವಿಕ್ರಮ ಪಂಡಿತಾಚಾರ್ಯ ಮಾಡಿರ್ತಕ್ಕಂಥ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ವಾಯುಸ್ತುತಿ ಇದೆ, ಸುಂದರಕಾಂಡ, ಇಂಥವೆಲ್ಲ ವಿಶೇಷವಾಗಿ ಮಾಡಿರ್ತಕ್ಕಂಥ ವಿಪಂಡಿತ ಪಂಡಿತಾಚಾರ್ಯರು ಅವರಿಗೆ ಮುದ್ದುಧಾರಣೆಯನ್ನು ಮಾಡಿ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾಗ ಭಗವಂತ ಸಾಕ್ಷಾತ್ ಮಧ್ವಾಚಾರ್ಯರ ಅನುಗ್ರಹ ಮಾಡಿದ್ದಾರೆ, ಮೂಲ ರಾಮದೇವರ ಅನುಗ್ರಹ ಮಾಡಿರ್ತಕ್ಕಂಥದ್ದು. ಇಂಥವು ಭಾಳ ವಿಶೇಷವಾಗಿ ಮಾಡಿರ್ತಕ್ಕಂಥ ಭಾಳ ಅರ್ಥಗಳಿದೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಹುಟ್ಟಿದಾಗ ಪಾಚಕ ಕ್ಷೇತ್ರದಲ್ಲಿದ್ದರು. ಪಾಚಕ ಕ್ಷೇತ್ರದಲ್ಲಿ ಇನ್ನು ಚಿಕ್ಕ ಮಗು ಇರಬೇಕಾದ್ರೆ ಅವ್ರ ತಂದೆ ತಾಯಿ ಸಾಲ ಮಾಡಿದ್ರು. ಹುಣಸೆ ಕಾ ಹುಣಸೆ ಕಾಯನ್ನು ತೆಗೆದುಕೊಂಡು ಹೋಗಿ ಆ ಬೀಜವನ್ನು ಕೊಟ್ಟಾಗ ಅದೆಲ್ಲ ಚಿನ್ನ ಆಯ್ತಂತೆ. ಆ ಸಾಲ ಎಲ್ಲ ತೀರಿಸಿದ್ರಂತೆ ಅಂಥ ಮಹಾನುಭಾವರು. ಅದಕ್ಕೋಸ್ಕರವಾಗಿ ಮಧ್ವಾಚಾರ್ಯರು ವಾಯುದೇವರೇ ಅನ್ನೋದಕ್ಕೆ ಕಾರಣ ಏನಪ್ಪ ಅಂದರೆ ಪಾಜಕ ಕ್ಷೇತ್ರ ಅಂತಿದೆ. ಆ ಪಾಜಕ ಕ್ಷೇತ್ರಕ್ಕೆ ಹೋದಾಗ ಅಶ್ವತ್ಥ ವೃಕ್ಷ ಅಂತಿದೆ. ಆಗ ಆ ಚಿಕ್ಕ ಮಗು ಇರಬೇಕಾದ್ರೆ ಆ ಇದನ್ನೇ ತೆಗೆದುಕೊಂಡು, ಗಿಡವನ್ನೇ ತೆಗೆದುಕೊಂಡು, ಬಂಡಿ ಹನ್ನವ ನುಂಗಿತು ಕೂಸು, ಭಗನ ಪ್ರಾಣವ ಹಿಂಡಿತು ಕೂಸು, ಮಧ್ವ ಮತವನ್ನುದ್ಧರಿಸಿತು ಕೂಸು, ಮಧ್ವರಾಯರ ಹೆಸರಿನ ಕೂಸು, ಕೂಸಿನ ಕಂಡೀರ ಗುರು ಮುಖ್ಯ ಪ್ರಾಣರ ಕಂಡೀರ ಅಂತ ಮಧ್ವಾಚಾರ್ಯರು ಆ ಇದನ್ನು ತೆಗೆದುಕೊಂಡು ಆ ಆ ಗಿಡವನ್ನೇ ತೆಗೆದು ಒಡೆಯೋಕ್ಕೆ ಹೋದಾಗ ಇದು ರಾಕ್ಷಸರನ್ನು ಅದನ್ನು ತಿರ್ಗಾ ತಿರ್ಗಾ ತಳಗಂಬಳಕ ಹಾಕಿ ಅದನ್ನು ಅಲ್ಲೇ ಉಳಿದ್ರಂತೆ. ಅಂಥ ಮಹಾನುಭಾವರು ಮಧ್ವಾಚಾರ್ಯರು. ಈಗಲೂ ಅವ್ರು ಹಸುರು ಮಾಡಿರ್ತಕ್ಕಂಥ ಜಾಗ ಇದೆ. ಆ ಕಲ್ಲು ಹೇಗಿದೆ ಅಂತ ಹೇಳಿದ್ರೆ ಒಂಥರ ದೊಡ್ಡ ಭಾನವಾಗಿರ್ತಕ್ಕಂಥದ್ದು. ಇಂಥವೆಲ್ಲ ಬೇಕಾದಷ್ಟು ಅವರ ಪವಾಡಗಳು ಭಾಳ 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 ವಿಶೇಷವಾಗಿರ್ತಕ್ಕಂಥದ್ದು. ಕೇವಲ ವಿಶೇಷವಾಗಿ ಮಧ್ವಾಚಾರ್ಯರು ಮಾಡಿರ್ತಕ್ಕಂಥದ್ರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಒಂದು ಸ ಸಂಸ್ಕೃತದಲ್ಲಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥದ್ದನ್ನೆಲ್ಲ ಅರ್ಥವನ್ನು ಕೊಟ್ಟರು. ಅವರಲ್ಲಿ ಒಂದು ತಿ ಜಯತೀರ್ಥರು ವಿಶೇಷವಾಗಿ ಮಲಕೇಡದಲ್ಲಿರ್ತಕ್ಕಂಥ ಜಯತೀರ್ಥರು ವಿಶೇಷವಾಗಿ ಅವರು ಆತಿ ಆಗಿನ ಕಾಲದಲ್ಲಿ ಅವತಾರವನ್ನು ಮಾಡಿದರು. ಎತ್ತಾಗಿ ಅವತಾರ ಮಾಡಿದ್ರು, ಹಸು ಹಾಗೆ ಅವತಾರ ಮಾಡಿದ್ರು, ಆಕಳಾಗಿ ಅವತಾರ ಮಾಡಿ ಹಾಲನ್ನು ಕೊಟ್ಟರು. ಅಲ್ಲಿಗೆ ಎತ್ತಾಗಿ ಅವತಾರ ಮಾಡಿದಾಗ ಗ್ರಂಥಗಳನ್ನೆಲ್ಲ ಹಾಕೊಂಡು ಹೋದರು. ಇಂಥ ಮಹಾನುಭಾವರು, ಇಂಥ ಮಹಾನುಭಾವರ ಹತ್ರ ಸೇವೆಯನ್ನು ಮಾಡಿರ್ತಕ್ಕಂಥವರೆಲ್ಲ ಮಹಾನುಭಾವರಿದ್ದಾರೆ. ಇಂಥವರ ಸ್ಮರಣೆಯನ್ನು, ಮಧ್ವಾಚಾರ್ಯರ ಸ್ಮರಣೆಯನ್ನು ಮಾಡಿದಾಗ ವಿಶೇಷವಾಗಿ ನಮಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಪಾಜಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಲ್ಲಿ ಮಹಾನುಭಾವರಾಗಿರ್ತಕ್ಕಂಥ ಒಂದು ದುರ್ಗಾ ಸನ್ನಿಧಾನ ಇದೆ. ಆ ದುರ್ಗಾ ಸನ್ನಿಧಾನಕ್ಕೆ ಪ್ರತಿದಿನ ಹೋಗಿ ಅವರ ಪೂಜೆಯನ್ನು ಮಾಡ್ಕೊಳ್ಬೇಕಾ ಬರ್ ಬರ್ಕೊಂಬ ಮಾಡ್ಕೊಂಬರ್ತಾಯಿದ್ರು. ಆಗ ಒಬ್ಬ ರಾಕ್ಷಸ ಹಾವಾಗಿ ಬಂದು ಇವರ ಕಾಲನ್ನು ತಿನ್ನಬೇಕು ಅಂತ ಬಂದ. ಅವರು ಮಧ್ವಾಚಾರ್ಯರು ಪಾಜ ಅಲ್ಲಿರ್ತಕ್ಕಂಥ ದುರ್ಗಾ ಸನ್ನಿಧಾನದಲ್ಲಿ ಒಂದು ಮೆಟ್ಲಿಟ್ಕೊ ಅಲ್ಲಿಂದ ಒಂದು ಕಾಲಿಟ್ಟಾಗ ಆ ಗೊತ್ತಾಯಿತು ಮಧ್ವಾಚಾರ್ಯರು ಮಹಾನುಭಾವರಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ, ವಾಯುದೇವರು ವಿಶೇಷ ಅನುಗ್ರಹ ಆಗಿರ್ತಕ್ಕಂಥದ್ದು. ಒಂದು ಕಾಲನ್ನಿಟ್ಟಾಗ ಹಾವಿಗೆ ಆ ರಾಕ್ಷಸನ ಒಂದು ಇದಿರ್ತಕ್ಕಂಥ ಪಾದ, ಈ ಪಾದ ತಗುಲಿದ ತಕ್ಷಣ ಭೂಮಿ ಒಳಗೊಟ್ಟೋದಿತ್ತು. ಅಂಥ ಮಹಾನುಭಾವರು ಈಗಲೂ ಆ ಹೆಜ್ಜೆ ಇದೆ, ಈಗಲೂ ಇದೆ ಹೆಜ್ಜೆ ಅದು. ಅಂಥ ಮಹಾನುಭಾವರು. ಮತ್ತು ಸಾಕ್ಷಾತ್ ಉಡುಪಿಯ ಕ್ಷೇತ್ರದಲ್ಲಿ ಸಾಕ್ಷಾತ್ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥವರು. ಅದರಲ್ಲೂ ಬಹಳ ವಿಶೇಷವಾಗಿ ಎಲ್ಲರೂ ನಾವು ಎನ್ ನಾವು ಎಂಟು ವಿಶೇಷವಾಗಿರ್ತಕ್ಕಂಥ ಅಷ್ಟಮಠಗಳನ್ನು ಇವತ್ತಿನ ದಿವಸ ಅಷ್ಟಮಠಗಳಿದೆ ಅಂತಂದರೆ ನಮ್ಮ ಮಧ್ವಾಚಾರ್ಯರೇ ವಿಶೇಷವಾಗಿ ಮಾಡಿರ್ತಕ್ಕಂಥ ಈ ಎಲ್ಲ ಒಂದು ಅಷ್ಟಮಠಗಳನ್ನು ಅವರಿಗೆ ಅವರಿಗೆ ಒಂದು ವಿಗ್ರಹಗಳನ್ನು ಕೊಟ್ಟು ಪ್ರತಿ ದಿನ ಪ್ರತಿದಿನ ಎಲ್ಲರೂ ಆ ಕೃಷ್ಣನಿಗೆ ಪೂಜೆಯನ್ನು ಮಾಡಬೇಕು ಅಂತೇಳಿ ವಿಶೇಷವಾಗಿ ಉಡುಪಿಯನ್ನು ಇಷ್ಟು ಮಟ್ಟಿಗೆ ತಂದು ಭಗವಂತ ವಿಶೇಷವಾಗಿ ಸಾಕ್ಷಾತ್ ಮೂಲ ರಾಮದೇವರೇ ಅನುಗ್ರಹವನ್ನು ಮಾಡ್ತಕ್ಕಂಥವರಾದರು. ಅವರಿಗೆ ಆ ರಾಮದೇವರ ಅನುಗ್ರಹದಿಂದ ನಮ್ಮ ವಾಯುದೇವರ ವಿಶೇಷವಾಗಿರ್ತಕ್ಕಂಥ ಅವತಾರದಲ್ಲಿ ಮಧ್ವಾಚಾರ್ಯರು ವಿಶೇಷವಾಗಿ ಇವೆಲ್ಲವನ್ನು ಮಾಡ್ಕೊಂಬಂದರು. ಕಲಿಯುಗದಲ್ಲಿ ವಿಶೇಷವಾಗಿ ಮಧ್ವಾಚಾರ್ಯರು ಅವತಾರ ಆದಾಗ ಎಲ್ಲರೂ ವಿಶೇಷವಾಗಿ ಗೊತ್ತಾಗ್ ಮಧ್ವರಾಯರು ಅವತಾರ ಮಾಡಿದಾಗ ವಾಯುದೇವರು ಪೂಜೆ ಮಾಡ್ತಕ್ಕಂಥದ್ದು, ಮಧ್ವಾಚಾರ್ಯ ಪೂಜೆ ಮಾಡ್ತಕ್ಕಂಥದ್ದು, ಮಧ್ವರಾಯರ ವಿಶೇಷ ಅನುಗ್ರಹ ಎಲ್ಲ ಮಠಗಳಿಗೂ, ಅಷ್ಟ ಮಠಗಳಾಗಿರ್ಬೋದು, ಎಲ್ಲ ಮಠಗಳು ಎಲ್ಲಿ ಎಲ್ಲಿ ಮಠಗಳಿದೆ ಆ ಮಠಗಳೆಲ್ಲರೂ ರಾಯರ ಮಠ ಆಗಿರ್ಬೋದು, ವ್ಯಾಸರಾಯರ ಮಠ ಆಗಿರ್ಬೋದು, ಉತ್ತರಾಜಿ ಮಠ ಆಗಿರ್ಬೋದು, ಪ್ರತಿಯೊಂದು ಮಠಗಳು ಮಧ್ವಾಚಾರ್ಯರಿಂದ ಬಂದಿರತಕ್ಕಂಥದ್ದು ಇವೆಲ್ಲ. ಈ ಮಧ್ವಾಚಾರ್ಯರ ಅನುಗ್ರಹ ಎಲ್ಲರಿಗೂ ಆಗ್ತಕ್ಕಂಥ ಭಾಗ್ಯ ಇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮತ್ತು ಮಧ್ವಾಚಾರ್ಯರು ವಿಶೇಷವಾಗಿ ಬದ್ರಿಕಾಶ್ರಮಕ್ಕೆ ಹೋಗಿರ್ತಕ್ಕಂಥ ದಿನ ಇವತ್ತು. ಅದರಲ್ಲೂ ಅನಂತೇಶ್ವರ ಸಾಕ್ಷಾತ್ ಸನ್ನಿಧಾನ ಉಡುಪಿಯ ಕ್ಷೇತ್ರದಲ್ಲಿ ಅನಂತೇಶ್ವರ ಅಂತಕ್ಕಂಥ ಸನ್ನಿಧಾನದಲ್ಲಿ ಭಾಳ ವಿಶೇಷವಾಗಿ ಒಂದು ಉಪನ್ಯಾಸವನ್ನು ಮಾಡಿ ತೈತ್ರೇಯ ಉಪನಿಷತ್ತನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳೆಲ್ಲ ಕೇಳ್ತಾ ಇದ್ದಾರೆ. ಆ ಕೇಳ್ತಾ ಕೇಳ್ತಾನೆ ಸಾಕ್ಷಾತ್ ಇಂದ್ರದೇವರೇ ಆ ಕೇಳಿ ಕೇಳ್ತಾ ಇದ್ದಾಗ ಇಂದ್ರದೇವರೇ ಸಾಕ್ಷಾತ್ ಪುಷ್ಪವೃಷ್ಟಿಗಳನ್ನು ಉಳಿಸಿದ್ರಂತವ್ರು. ಇಂಥ ಪುಷ್ಪ ಅದು ಸುಗಂಧಿಕ ಪುಷ್ಪ. ಅದಕ್ಕೋಸ್ಕರವಾಗಿ ಅಂತಹ ಪುಷ್ಪ ಪರಶುರಾಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಏನೇ ಒಂದು ಕೆಲಸಗಳನ್ನು ಮಾಡೋದ್ರೂ ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರುತ್ತೆ. ಅಂತಹ ಮಧ್ವಾಚಾರ್ಯರಿಗೆ ಮಾಡ್ತಾ ಇದ್ದಾರೆ. ಇವರಿಗೆ ಅಲ್ಲಿರ್ತಕ್ಕಂಥ ಕೂತಿರೋರು ಸಾವಿರಾರು ಜನ ಕೂತಿದ್ದಾರೆ ವಿದ್ಯೆ ಕೇಳೋದಕ್ಕೋಸ್ಕರವಾಗಿ. ಆ ಕೇಳ್ತಾ ಇದ್ದರೆ ಏನು ಗೊತ್ತಾಗ್ತಿಲ್ಲ ಅಂದ್ರೆ ಆ ಸುಗಂಧದ ವಾಸನೆ ಇವಾಗಲೂ ಇಲ್ಲಂತ ಅಂಥ ವಾಸನೆ ಬರ್ತಾ ಇತ್ತಂತ. ಅಂತಹ ಮಹಾನುಭಾವರು ಮಧ್ವಾಚಾರ್ಯರು. ಆ ಮಧ್ವಾಚಾರ್ಯರು ಒಂದು ಕಾಲಿಟ್ಟರೆ ಎಷ್ಟೋ ದೂರ ಹೋಗುತ್ತಂತೆ. ಅದೇ ರೀತಿಯಾಗಿ ಪ್ರತಿದಿನ ವಿಶೇಷವಾಗಿ ಪೂಜೆಯನ್ನು ಮಾಡಿ ಮಧ್ವಾಚಾರ್ಯರು ಬದ್ರಿಕಾಶ್ರಮಕ್ಕೆ ಹೋಗಿ ಆ ಬದ್ರಿಕಾಶ್ರಮದಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರ ಹತ್ರ ಪಾಠವನ್ನು ಈಗಲೂ ಮಾಡ್ತಾ ಇದ್ದಾರೆ ಅವರು. ಅಂತಹ ಮಹಾನುಭಾವರು. ಶ್ರೀಪತಿಯ ನಾಭಿ ಕಮಲದಿ ಅಜಜನಿಸಿದನು, ಅಜನ ಮಾನಸ ಪುತ್ರರೇ ಸನಕಾದಿಗಳು, ಸನಕಾದಿಗಳ ಶಿಷ್ಯರೇ ದೂರ್ವಾಸರು, ದೂರ್ವಾಸರ ಶಿಷ್ಯರೇ ಪರತೀರ್ಥರು, ಪರತೀರ್ಥರ ಶಿಷ್ಯರೇ ಪ್ರಾಜ್ಞತೀರ್ಥರು, ಪ್ರಾಜ್ಞತೀರ್ಥರ ಶಿಷ್ಯರೇ ಅಚ್ಯುತ ಪ್ರೇಕ್ಷರು, ಅಚ್ಯುತ ಪ್ರೇಕ್ಷರ ಶಿಷ್ಯರೇ ಮಹಾಭಾಷ್ಯಾಕಾರರು, ಮಹಾಭಾಷ್ಯಾಕಾರರೇ ಗುರು ಮುಖ್ಯ ಪ್ರಾಣಪತಿ ನಮ್ಮ ಪುರಂದರ ವಿಠಲ. ಇಂಥ ಗುರುಗಳ ಮಧ್ವಾಚಾರ್ಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ? ಮಧ್ವರಾಯರೇ ಅಂತೀರಾ? ಅದಕ್ಕೆ ದಾಸರು ಹೇಳ್ತಾರೆ, ಮಧ್ವ ಮತದ ಸಿದ್ಧಾಂತದ ಪದ್ಧತಿ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ, ಘೋರ ಯಮನ ಭವ ದೂರ ಓಡಿಸುವ ಮುರಾರಿಯ ಚರಣವ ತಿಳಿಸುವ ಮಾರ್ಗವ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ. ಹರಿಸರ್ವೋತ್ತಮ ವಾಯುಜೀವೋತ್ತಮ ಹೌದೆಂಬ ಜ್ಞಾನದಿ ತಾರತಮ್ಯದಿ ತಿಳಿಯುವ ಮಾರ್ಗವ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ ಅಂತ ಮಹಾನುಭಾವರಾಗಿರ್ತಕ್ಕಂಥ ಪುರಂದರದಾಸರು ಈ ದೇವರನಾಮವನ್ನು ಮಾಡಿದ್ದಾರೆ. ಇಂತಹ ಮಧ್ವಮತವನ್ನು ಯಾರು ವಿಶೇಷವಾಗಿ ಮಧ್ವರಾಯರನ್ನು ಸ್ಮರಣೆಯನ್ನು ಮಾಡ್ತೀರಾ, ಅವರ ಮನೆಯೆಲ್ಲ ಸಮೃದ್ಧಿಯಾಗಿ ಸಾಕ್ಷಾತ್ ಮುಖ್ಯ ಪ್ರಾಣದೇವರೇ ಹನುಮಂತ ದೇವರೇ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ನಿಮ್ಮ ಕಷ್ಟಗಳು ಏನೇ ಒಂದು ಕಷ್ಟಗಳಿದ್ದರೂ, ಯಾವ ಯಾವ ನಿಮ್ಮ ಕಷ್ಟಗಳಿದೆ ಅಂಥ ಕಷ್ಟಗಳೆಲ್ಲ ಉದ್ಧಾರ ಮಾಡ್ತಕ್ಕಂಥವರು ಅಂಥ ವಾಯುದೇವರು. ಈ ದಿನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವತಾರವನ್ನು ಮಾಡಬೇಕಾದ್ರೆ ಮಧ್ವಾಚಾರ್ಯರೇ ಕಾರಣ. ಮಧ್ವಾಚಾರ್ಯರು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಅನುಗ್ರಹವನ್ನು ಮಾಡಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಎಲ್ಲರನ್ನು ಉದ್ಧಾರ ಮಾಡುವಂತೇಳಿ ಕಳಿಸ್ಬಿಟ್ಟಿದ್ದಾರೆ. ಅಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಆರೋಗ್ಯ ಭಾಗ್ಯ ಜನಧಾನ್ಯಗಳು ಕೂಡ ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲರಿಗೂ ಉತ್ತರಾಜ ಮಠ ಆಗಿರ್ಬೋದು, ವ್ಯಾಸರಾಯಣ ಮಠ ಆಗಿರ್ಬೋದು, raghavendra swamy mutt ಆಗಿರ್ಬೋದು, ಎಲ್ಲರಿಗೂ ಒಂದೊಂದು ವಿಗ್ರಹಗಳನ್ನು ಕೊಟ್ಟು ಉತ್ತರಾಜಿಯಿಂದ ಬಂದಿರತಕ್ಕಂಥದ್ದೇ ಉತ್ತರಾಜ ಮಠ. ಅದರಿಂದ ಆ ಉತ್ತರಾಜ ಮಠ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳು ಅವತಾರ ಆದ ಮೇಲೆ ರಾಯರ ಮಠ ಆಗಿರ್ತಕ್ಕಂಥದ್ದಾಗಿದೆ. ಇಂಥ ಎಲ್ಲ ಮಠಗಳಿಗೂ ಒಳ್ಳೊಳ್ಳೆ ವಿಗ್ರಹಗಳನ್ನು ಕೊಟ್ಟು ಸಾಕ್ಷಾತ್ ಬ್ರಹ್ಮದೇವರ ಕರಾರ್ಜಿತವಾಗಿರ್ತಕ್ಕಂಥ ಬ್ರಹ್ಮದೇವರ ಕರಾರ್ಜಿತವಾಗಿರ್ತಕ್ಕಂಥ ಅಂದರೆ ಬ್ರಹ್ಮದೇವರೇ ಪೂಜೆ ಮಾಡಿರ್ತಕ್ಕಂಥ ಮೂಲ ರಾಮದೇವರು, ದಿಗ್ವಿಜಯ ರಾಮದೇವರನ್ನು ಉತ್ತರಾಜ ಮಠಕ್ಕೆ ಕೊಟ್ಟಿದ್ದಾರೆ, ಲಕ್ಷ್ಮೀ ದೇವಿಯನ್ನು ಕೊಟ್ಟಿದ್ದಾರೆ, ಮಹಾಲಕ್ಷ್ಮೀ ದೇವಿಯನ್ನು ರಾಯರ ಮಠಕ್ಕೆ ಕೊಟ್ಟಿದ್ದಾರೆ. raghavendra swamy ಪೂಜೆ ಮಾಡ್ತಕ್ಕಂಥವರಾಗಿದ್ದಾರೆ. ಇಂಥ ಎಲ್ಲ ಸನ್ನಿಧಾನಗಳಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಮಧ್ವರಾಯರು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವಿಂತಹ ಗುರುಗಳು ಎಲ್ಲರಿಗೂ ಆರೋಗ್ಯ ಭಾಗ್ಯ ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಂಸನಾಮ ಪಕ್ಷಿ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।